ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೋವಿಂದರಾಜ್. ಇವತ್ತು ಈ ಗ್ರ್ಯಾಚ್ಯುಟಿಗೆ ಸಂಬಂಧಪಟ್ಟಂಗೆ ಒಂದು ಇಂಪಾರ್ಟೆಂಟು ಅಪ್ಡೇಟ್ ಇದೆ ಕರ್ನಾಟಕದಲ್ಲಿ. ಜನವರಿ 10ನೇ ತಾರೀಕು ಕರ್ನಾಟಕ ಸರ್ಕಾರ ಒಂದು ಮಹತ್ತರವಾದ ಒಂದು ನಿಯಮವನ್ನು ರೂಪಿಸಿದೆ ಈ ಗ್ರ್ಯಾಚ್ಯುಟಿಗೆ ಸಂಬಂಧಪಟ್ಟಂತೆ. ಅದು Karnataka Compulsory Gratuity Insurance Rules 2024. ಅಂತಂದರೆ ಕರ್ನಾಟಕದಲ್ಲಿ ಗ್ರ್ಯಾಚ್ಯುಟಿ ಲಯಬಿಲಿಟಿನ ಕವರ್ ಮಾಡಲಿಕ್ಕೆ ಮಾಲೀಕರು ಒಂದು ವಿಮೆ ಪಾಲಿಸಿಯನ್ನು ಕಡ್ಡಾಯವಾಗಿ ತೆಗೆದುಕೊಳ್ಬೇಕು ಅನ್ನೋದು ಈ ನಿಯಮಗಳ ಉದ್ದೇಶ. ನಾನು ಈ ನಿಯಮಗಳ ಈ ಮಹತ್ವ ಮತ್ತು ಅದರಲ್ಲಿರ್ತಕ್ಕಂಥ ಮಾಹಿತಿಗಳಿಗೆ ಬರೋದಕ್ಕಿಂತ ಮೊದಲು ಈ ಗ್ರ್ಯಾಚ್ಯುಟಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ನೋಡಿ, ಯಾವುದೇ ಒಬ್ಬ ಕಾರ್ಮಿಕ ನೌಕರ ಒಂದು ಕಂಪನಿಯಲ್ಲಿ 5 ವರ್ಷಕ್ಕಿಂತ ಜಾಸ್ತಿ, ಅಂದರೆ 5 ವರ್ಷ ಮತ್ತು ಅದಕ್ಕಿಂತ ಜಾಸ್ತಿಯನ್ನು ಸೇವೆ ಸಲ್ಲಿಸಿದರೆ ಒಂದು 15 ದಿನಗಳ ಬೇಸಿಕ್ ಮತ್ತು DA ವೇತನವನ್ನು ಎವ್ರಿ ಕಂಪ್ಲೀಟೆಡ್ ಇಯರ್ ಆಫ್ ಸರ್ವೀಸ್ಗೆ ಎಂಪ್ಲಾಯರು ಕೊಡಬೇಕಾಗ್ತದೆ. ತಮ್ಮ ಬೇಸಿಕ್ ಆ್ಯಂಡ್ DA ಅದನ್ನು ತಾವು ಮಲ್ಟಿಪ್ಲೈ 15 ಡೇಸಿಂದ ಮಲ್ಟಿಪ್ಲೈ ಮಾಡಿ ಡಿವೈಡೆಡ್ ಬೈ 26 ಮಾಡಿ into number of years of service ಮಾಡಿದ್ರೆ ತಮಗೆ ಗ್ರ್ಯಾಚ್ಯುಟಿ ತಮ್ಮದು ಎಷ್ಟು ಅಂತ ಗೊತ್ತಾಗತ್ತೆ. ಇದು ಇರ್ತಕ್ಕಂಥ ಪ್ರಾವಿಷನ್ನು. ಅಕಸ್ಮಾತ್ ಎಂಪ್ಲಾಯಿ ಸತ್ತೋದರೆ ಅಥವಾ ಅವನಿಗೇನಾದರೂ ಅಂಗವಿಕಲನಾದರೆ, ಪರ್ಮನೆಂಟ್ ಡಿಸೇಬಲ್ಮೆಂಟ್ ಆದರೆ, ಆವಾಗ ಈ 5 ವರ್ಷಗಳ ಸೇವೆಯ ಏನೋ ಕಂಡೀಷನ್ನು ಅಥವಾ ಷರತ್ತು ಇರೋದಿಲ್ಲ. ಸೊ ಈ ಥರದ ಪ್ರಾವಿಷನ್ಸ್ಗಳು ಈ ಗ್ರ್ಯಾಚ್ಯುಟಿ ಆ್ಯಕ್ಟು 1972 ಅಥವಾ ಉಪಧನ ಪಾವತಿ ಕಾಯ್ದೆ 1972 ಅಂತ ನಾವು ಕರಿತೀವಿ. ಈ ಗ್ರ್ಯಾಚ್ಯುಟಿ ಎಂಪ್ಲಾಯರು ಕೊಡಬೇಕಾಗಿರೋದು ತಮ್ಮಲ್ಲಿರ್ತಕ್ಕಂಥ ಆದಾಯ ಅಥವಾ ತಮ್ಮ ರಿಸೋರ್ಸಸ್ಸಿಂದ ಕೊಡಬೇಕಾಗ್ತಿರ್ತದೆ. ಒಂದೇ ಯಾವ ಕೆಲವು ಎಂಪ್ಲಾಯರ್ಸು ಅಥವಾ ಅಕಸ್ಮಾತ್ ಈ ಎಂಪ್ಲಾಯೀಸ್ಗೆ ಗ್ರ್ಯಾಚ್ಯುಟಿ ಕೊಡೋ ಸಂದರ್ಭ ಬಂದಾಗ ಅವ್ರ ಹತ್ರ ದುಡ್ಡಿಲ್ಲದೆ ಇದ್ದರೆ ಅಥವಾ ಕಂಪ್ನಿ ಕ್ಲೋಸ್ ಆದಾಗ ಅಥವಾ ಅವರು ಏನೋ ಬ್ಯಾಂಕ್ರಪ್ಸಿ ಆದಾಗ, ದಿವಾಳಿ ಆದಾಗ ಅವ್ರ ಹತ್ರ ಈ ಗ್ರ್ಯಾಚ್ಯುಟಿ ಕೊಡಲಿಕ್ಕೆ ದುಡ್ಡು ಇರೋದಿಲ್ಲ. ಆವಾಗ ಎಂಪ್ಲಾಯೀಸ್ಗೆ ಅನಾನುಕೂಲ ಆಗ್ತದೆ, ಅವ್ರಿಗೆ ಗ್ರ್ಯಾಚ್ಯುಟಿ ಬರಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಸೊ ಈ ವಿಚಾರಗಳನ್ನು ಮನಗಂಡು 1972ರಲ್ಲಿ ಬಂದಂತಹ ಕಾಯ್ದೆಗೆ 1987ರಲ್ಲೇ ಕೂಡ ಒಂದು ತಿದ್ದುಪಡಿಯನ್ನು ತರ್ತಾರೆ. ಅದೇ ಸೆಕ್ಷನ್ 4A, ಇದು ಕಂಪಲ್ಸರಿ ಇನ್ಶೂರೆನ್ಸ್ ಬಗ್ಗೆ ಏನೋ ಇದೊಂದು ಪ್ರಾವಿಷನ್ಸ್ನ ತರ್ತಾರೆ. ಇದು ಈ ಮಾಹಿತಿ, ಈ ಪ್ರಾವಿಷನ್ಸ್ ಉದ್ದೇಶ ಏನಪ್ಪ ಅಂತಂದರೆ, ಈ ಸ್ಟೇಟ್ ಗೌರ್ನಮೆಂಟು ಇದಕ್ಕೆ ಅದಕ್ಕೊಂದು ಅಧಿಕಾರ ಕೊಡ್ತಾರೆ. ತಾವು ಸ್ಟೇಟ್ ಗೌರ್ಮೆಂಟ್ ಇಚ್ಛೆ ಪಟ್ಟರೆ ಯಾವುದೋ ತಮಗೆ ಅನಿಸಿದ ದಿನಾಂಕದಿಂದ ಎಂಪ್ಲಾಯರ್ಗೆ ಗ್ರ್ಯಾಚ್ಯುಟಿ ಲಯಬಿಲಿಟಿನ ಕವರ್ ಮಾಡಲಿಕ್ಕೆ ಏನೋ ಇನ್ಶೂರೆನ್ಸ್ ತೊಗೋಬೇಕು ಅಂತ ನಿಯಮವನ್ನು ರೂಪಿಸ್ಬೋದು ಅಂತ ಒಂದು ಈ 1987ರಲ್ಲಿ ಇದು ಈ ಪ್ರಾವಿಷನ್ಸ್ನ ತರ್ತಾರೆ. ಆದರೆ ಎಷ್ಟೋ ರಾಜ್ಯಗಳು ಈ ಪ್ರಾವಿಷನ್ಸ್ನ ಅನ್ವಯಕ್ಕೆ ತರೋದೇ ಇಲ್ಲ. ಆದರೆ ಈ ಆಂಧ್ರ ಪ್ರದೇಶ, ತೆಲಂಗಾಣ ಈಗಾಗಲೇ ಇದ್ರ ಬಗ್ಗೆ ಏನೋ ನಿಯಮಗಳನ್ನು ರೂಪಿಸಿದ್ದಾರೆ. ಅಲ್ಲಿ ಎಂಪ್ಲಾಯರ್ಗೆ ಗ್ರ್ಯಾಚ್ಯುಟಿಯನ್ನು ಎನ್ಶೂರ್ ಮಾಡಲಿಕ್ಕೆ ಇನ್ಶೂರೆನ್ಸು ಅಥವಾ ವಿಮೆ ತೆಗೆದುಕೊಳ್ಬೇಕು ಅಂತೇಳಿ ಕಡ್ಡಾಯವಾದ ನಿಯಮಗಳಿದ್ದಾವೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಜನವರಿ 10ನೇ ತಾರೀಕು ಈ ನಿಯಮಗಳನ್ನು ರೂಪಿಸಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, 10ನೇ ತಾರೀಕು ಜನವರಿ 2024ರಂದು ಈ ನಿಯಮಗಳನ್ನು ರೂಪಿಸಿ ಇದ್ರ ಪ್ರಕಾರ ಕರ್ನಾಟಕ ಸರ್ಕಾರ ಎಲ್ಲ ಮಾಲೀಕರಿಗೂ ಕೂಡ ತಮ್ಮ ಗ್ರ್ಯಾಚ್ಯುಟಿ ಏನು ಹೊಣೆ ಇರ್ತದೆ ಅದನ್ನು ಕವರ್ ಮಾಡಲಿಕ್ಕೆ ಅವರು ಇನ್ಶೂರೆನ್ಸ್ ಕಂಪ್ನಿಯಿಂದ ಒಂದು ಇನ್ಶೂರೆನ್ಸ್ನ ತಗೋಬೇಕಾಗ್ತದೆ. ಆ ಇನ್ಶೂರೆನ್ಸ್ಗೆ ನಿಯಮಿತವಾಗಿ ತಮ್ಮ ಗ್ರ್ಯಾಚ್ಯುಟಿ ಏನು ಲಯಬಿಲಿಟಿ ಬರುತ್ತೆ ಅದನ್ನು ತುಂಬ್ತಾ ಹೋಗಬೇಕಾಗತ್ತೆ ಎವ್ರಿ ಇಯರು. ಅಕಸ್ಮಾತು ಎಂಪ್ಲಾಯರು ಗ್ರ್ಯಾಚ್ಯುಟಿ ಕೊಡದೆ ಹೋದರೆ ಅಥವಾ ಅವ್ರ ಹತ್ರ ದುಡ್ಡು ಇಲ್ಲದೆ ಹೋದರೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಅದನ್ನು ರಿಕವರಿ ಮಾಡ್ಬೋದು. ಸೊ ಎಂಪ್ಲಾಯರು ಈ ಇನ್ಶೂರೆನ್ಸ್ಗೆ ದುಡ್ಡು ತುಂಬ್ತಾ ಹೋದಂಗೆ ಎಲ್ಲಿ ಯಾವಾಗ ಯಾವಾಗ ಗ್ರ್ಯಾಚ್ಯುಟಿ ಕೊಡಬೇಕಾಗುತ್ತೋ ಆವಾಗ ಈ ಇನ್ಶೂರೆನ್ಸ್ ಕಂಪ್ನಿಗಳಿಂದ ದುಡ್ಡನ್ನು ತೆಗೆದುಕೊಂಡು ಕಾರ್ಮಿಕರಿಗೆ ಕೊಡಬೇಕಾಗ್ತದೆ. ಅಂಥ ಪ್ರಾವಿಷನ್ಸ್ಗಳನ್ನು ತಂದಿದ್ದಾರೆ. ನೋಡಿ, ಯಾವುದೇ ಒಬ್ಬ ಎಕ್ಸಿಸ್ಟಿಂಗ್ ಈಗಿರ್ತಕ್ಕಂಥ ಎಂಪ್ಲಾಯರ್ ಆದರೆ ಅವನು 60 ದಿವಸಗಳಲ್ಲಿ ಈ ವಿಮೆ ಪಾಲಿಸಿಯನ್ನು ತಗೊಳ್ಳೇಬೇಕಾಗ್ತದೆ. ಹೊಸ ಎಂಪ್ಲಾಯರ್ ಆದರೆ 30 ದಿನಗಳಲ್ಲಿ ಈ ರೂಲ್ಸ್ ಅವರಿಗೆ ನೋಟಿಫೈ ಆದಾಗಿಂದ ಅಥವಾ ಗ್ರ್ಯಾಚ್ಯುಟಿ ಆ್ಯಕ್ಟು ಅನ್ವಯಕ್ಕೆ ಆದಾಗಿಂದ 30 ದಿವಸಗಳಲ್ಲಿ ಅವರು ಈ ವಿಮೆಯನ್ನು ತಗೋಬೇಕಾಗ್ತದೆ. ತಾವು ವಿಮೆಯ ಮೊತ್ತವನ್ನು ತುಂಬುತ್ತಾ ಹೋಗಬೇಕಾಗ್ತದೆ ನಿಯಮಿತವಾಗಿ. ಸೊ ಹೀಗಾಗಿ ಕರ್ನಾಟಕದಲ್ಲಿ ಗ್ರ್ಯಾಚ್ಯುಟಿಗೆ ಸಂಬಂಧಪಟ್ಟಂಗೆ ಒಂದು ಖಾತರಿಯನ್ನು ಕೂಡ ಕೊಡಲಾಗಿದೆ ಈ ರೂಲ್ಸ್ ಪ್ರಕಾರ. ಸೊ ಇದಷ್ಟೇ ಅಲ್ಲದೆ ಈ ಎಂಪ್ಲಾಯರು ತಾವು ವಿಮೆ ತೆಗೆದುಕೊಂಡ ಬಗ್ಗೆ ಮತ್ತು ತಮ್ಮಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ ಡೀಟೇಲ್ಸ್ ಬಗ್ಗೆ ಇವನ್ನೆಲ್ಲ ಈ ಕಾರ್ಮಿಕ ಇಲಾಖೆಗೆ ಕೊಟ್ಟು ತಮ್ಮ ನೋಂದಣಿಯನ್ನು ಕೂಡ ಮಾಡ್ಕೊಳ್ಬೇಕಾಗ್ತದೆ. ಸೊ ಹೀಗಾಗಿ ಮುಂದೆ ಹೋಗ್ತಾ ದಿನಗಳಲ್ಲಿ ಗ್ರ್ಯಾಚ್ಯುಟಿ ಏನು ಅನ್ಯಾಯ ಆಗೋದಿಲ್ಲ ಅನ್ನೋ ಭರವಸೆ ಮೇಲೆ ಈ ರೂಲ್ಸ್ಗಳನ್ನು ತಂದಿದ್ದಾರೆ. ಅಕಸ್ಮಾತ್ ಎಂಪ್ಲಾಯರು ತಮ್ಮ ಹತ್ರ ಅಪ್ರೂವ್ಡ್ ಗ್ರ್ಯಾಚ್ಯುಟಿ ಟ್ರಸ್ಟ್ ಏನಾದರೂ ಇದ್ದರೆ ಅದನ್ನು ಕಂಟಿನ್ಯೂ ಮಾಡ್ಬೋದು, ಆದರೆ ಟೋಟಲ್ ಲಯಬಿಲಿಟಿನ ಕವರ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ಸೊ ಹೀಗಾಗಿ ಇದೊಂದು ಮಹತ್ತರವಾದ ಬದಲಾವಣೆಗಳು ಬಂದಿದ್ದಾವೆ ಗ್ರ್ಯಾಚ್ಯುಟಿ ಆ್ಯಕ್ಟಲ್ಲಿ. ಸೊ ಹಾಗಾಗಿ ಇದರಿಂದ ಮುಂದಿನ ದಿವಸಗಳಲ್ಲಿ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ನಾನು ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಫ್ರೆಂಡ್ಸ್. ಮುಂದಿನ ದಿವಸಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡ್ತಾ ಹೋಗ್ತೇನೆ. ಅಲ್ಲಿವರೆಗೂ friends, see you and then ಹೊಸ ಮಾಹಿತಿಯೊಂದಿಗೆ, ಹೊಸ ವಿಡಿಯೋದೊಂದಿಗೆ ಬರ್ತೀನಿ friends, and see you later.